ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Sunny's Kitchenಗೆ ಸ್ವಾಗತ. ನಾನು ನಿಮ್ಮ ಸಂಧ್ಯಾ ರಘು. ಇವತ್ತು ಸಾಫ್ಟಾಗಿ ಒಳ್ಳೆ ಮಲ್ಲಿಗೆ ಹೂ ಥರ ಇಡ್ಲಿನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದಂತೂ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಮತ್ತು ಎಷ್ಟು ಪ್ರಪೋರ್ಷನಲ್ ಹಾಕ್ಕೊಂಡ್ರೆ ಇಷ್ಟು ಸಾಫ್ಟಾಗಿ ಬರುತ್ತೆ ಅಂತ ನೋಡೋಣ. ನಾನು ಇವಾಗ ಒಂದು ಪಾತ್ರೆಗೆ ಇಡ್ಲಿ ರೈಸ್ ಅಂತ ಸಿಗುತ್ತೆ ಅಂಗಡೀಲಿ, ಸೊ ಅದನ್ನು ನಾನು ಎರಡು ಲೋಟದಷ್ಟು ಇಡ್ಲಿ ರೈಸ್ನ ಈ ಪಾತ್ರೆಗೆ ಹಾಕೋತಾ ಇದ್ದೀನಿ. ಈ ಇಡ್ಲಿ ರೈಸ್ನ ಹಾಕ್ಕೊಳ್ಳೋದ್ರಿಂದ ಇಡ್ಲಿ ತುಂಬ ಸಾಫ್ಟಾಗೂ ಬರುತ್ತೆ, ಟೇಸ್ಟಾಗೂ ಬರುತ್ತೆ. ನೋಡಿ, ಎರಡು ಲೈಟ್ ಲೋಟದಷ್ಟು ಇಡ್ಲಿ ರೈಸ್ನ ಹಾಕ್ಕೊಂಡ ನಂತರ ಒಂದು ಲೋಟದಷ್ಟು ನಾರ್ಮಲ್ ರೈಸ್, ಈ ದಪ್ಪ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ, ಹಂಸ ಅಕ್ಕಿ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮೂರು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಹಾಗಾಗಿ ಮುಕ್ಕಾಲು ಲೋಟದಷ್ಟು ನಾನು ಉದ್ದಿನಬೇಳೆ, ಅದಕ್ಕೆ ಒಂದು ಸ್ವಲ್ಪ ಕಮ್ಮಿ, ಮುಕ್ಕಾಲು ಲೋಟಕ್ಕಿಂತ ಸ್ವಲ್ಪ ಕಮ್ಮಿ ಉದ್ದಿನಬೇಳೆನೂ ಕೂಡ ಸೇರಿಸ್ಕೊತಾ ಇದ್ದೀವಿ. ಫೋರ್ is to one ರೇಷಿಯೋನ ನಾವಿಲ್ಲಿ ಫಾಲೋ ಮಾಡೋಣ. ನಂತರ ಇದಕ್ಕೆ ಅರ್ಧ ಕಪ್ಪಷ್ಟು ಸಬ್ಬಕ್ಕಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಸಾಬುದಾನ ಅಂತ ಹೇಳ್ತಾರಲ್ಲ, ಇದು ಹಾಕೋದ್ರಿಂದ ಸಾಫ್ಟಾಗೂ ಬರುತ್ತೆ, ಜೊತೆಲಿ ತುಂಬ ಶೈನಿಯಾಗೂ ಬರುತ್ತೆ. ಅರ್ಧ ಲೋಟದಷ್ಟು ದಪ್ಪ ಅವಲಕ್ಕಿ ಅದನ್ನು ಕೂಡ ಸೇರಿಸ್ಕೊಂಡು ಮುಕ್ಕಾಲು ಸ್ಪೂನಷ್ಟು ಮೆಂತ್ಯ ಕೂಡ ಹಾಕೋತಾ ಇದ್ದೀನಿ. ಇದಿಷ್ಟೇ ಬೇಕಾಗಿರುವಂಥ ಐಟಮ್ಸು, ಇದಕ್ಕಿಂತ ಜಾಸ್ತಿ ಏನೂ ಬೇಡ. ಕೆಲವರು ಅನ್ನ ಎಲ್ಲ ಹಾಕೋತಾರೆ, ಅದೆಲ್ಲ ಯಾವುದೂ ಬೇಡ. ಚೆನ್ನಾಗಿ ಇದನ್ನು ನಾಲ್ಕರಿಂದ ಐದು ಸರಿ ತೊಳ್ಕೊಳ್ಳಿ. ಹಾಗೆ ತೊಳ್ಕೊಳ್ಳೋದ್ರಿಂದ ಚೆನ್ನಾಗಿ ಇಡ್ಲಿ ಬೆಳ್ಳಗೆ ಬರುತ್ತೆ. ಈಗ ಇದನ್ನು ನೀರು ಹಾಕ್ಕೊಂಡು, ಅದು ಮುಳುಗೋ ಅಷ್ಟು ನೀರು ಹಾಕ್ಕೊಂಡು ನಾವು ಎಂಟರಿಂದ ಹತ್ತು ಗಂಟೆಗಳ ಕಾಲ ಇದನ್ನು ನೆನೆಯೋಕ್ಕೆ ಇಡಬೇಕು. ಸೊ ಹತ್ತರಿಂದ ಎಂಟರಿಂದ ಹತ್ತು ಗಂಟೆ ಕಾಲ ನೆನೆದ ಮೇಲೆ ನಾವು ಇದನ್ನು ರುಬ್ಕೋಬೇಕಾಗತ್ತೆ. ಮುಂಚೆನೇ ರುಬ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ. ಸೊ ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಸೊ ಹಾಗಾಗಿ ಮಿಕ್ಸರ್ಗಿಂತ ಗ್ರೈಂಡರ್ ಇದ್ದರೆ ಚೆನ್ನಾಗಿ ಇದು ಬರುತ್ತೆ. ನಾನು ಯೂಶ್ವಲಿ ಹೊರಗಡೆ ಇಡ್ಲಿ ಹಿಟ್ಟನ್ನ ರುಬ್ಬಿಸ್ಕೊಂಬಂದ್ಬಿಡ್ತೀನಿ. ಸೊ ಇದನ್ನು ನಾವು ರಾತ್ರಿ ಇಡೀ ಅದು ಫರ್ಮೆಂಟ್ ಆಗೋಕ್ಕೆ ಬಿಡಬೇಕಾಗತ್ತೆ. ನೋಡಿ, ಇಡೀ ರಾತ್ರಿ ಹಿಟ್ಟು ಮೇಲೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಸೊ ಈ ಥರ ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬರಬೇಕು, ಆವಾಗಲೇ ಅದು ಸಾಫ್ಟ್ ಮತ್ತು ಫ್ಲಫಿಯಾಗಿ ಬರೋದು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಾನೊಂದು ಬೇರೆ ಪಾತ್ರೆಗೆ ಸ್ವಲ್ಪ ತೆಗೆದಿಟ್ಕೋತೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಸೋಡಾ ಕೂಡ ನಾನು ಒಂದು ಅರ್ಧ ಸ್ಪೂನಷ್ಟು ಸೋಡಾ, ಅಡುಗೆ ಸೋಡಾನ ಈ ಥರ ನೀರಿಗೆ ಮಿಕ್ಸ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಪುಡಿ ಹಾಕೊಳ್ಳೋದ್ರಿಂದ ಅದೊಂಥರ ವೈ ಯೆಲ್ಲೋಯಿಶ್ ಪ್ಯಾಚಸ್ ಥರ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಈ ರೀತಿ ನಾನು ಮಾಡ್ತಾ ಇದ್ದೀನಿ. ನಿಮಗೆ ಸೋಡಾ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಆವಾಗಲೂ ಕೂಡ ಅದು ಚೆನ್ನಾಗೇ ಬರುತ್ತೆ. ಇದು ಸ್ವಲ್ಪ ಫ್ಲಫಿಯಾಗಿ ಬರುತ್ತೆ ಅಂತ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಒಂದು ಬಟ್ಲಿಗೆ ಸಣ್ಣದಾಗಿ ಈ ಥರ ದಿಲ್ ಲೀವ್ಸ್ ಅಥವಾ ಇದಕ್ಕೇನು ಹೇಳ್ತೀವಿ ನಾವು, ಸಬ್ಬ ಸಬಾಕ್ಸಿ ಸೊಪ್ಪು ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ನಾನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು.
ಇದು ಏಕೆ ಹಾಕ್ ಯಾಕೆ ಹಾಕೋತೀವಿ ಅಂದರೆ ಇದು ಫ್ರ್ಯಾಗ್ರೆನ್ಸು ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಿಮಗೆ ಬೇಡ ಅಂದರೆ ಡೈರೆಕ್ಟಾಗಿ ಇಡ್ಲಿ ಬ್ಯಾಟರ್ನೇ ಈ ತಟ್ಟೆಗೆ ಹಾಕೋಬೋದು. ಈಗ ನೋಡಿ, ನಾನು ತಟ್ಟೆ ಸ್ಟ್ಯಾಂಡ್ ಇಡ್ಲಿ ತಟ್ಟೆ ಸ್ಟ್ಯಾಂಡಲ್ಲಿ ನಾನು ಇವಾಗ ಪ್ಲೇಟಿಗೆ ಇಡ್ಲಿ ಬ್ಯಾಟರ್ನ ಹಾಕೋತಾ ಇದ್ದೀನಿ. ನಾನಿವತ್ತು ತಟ್ಟೆ ಇಡ್ಲಿ ಮತ್ತು ಗುಂಡು ಇಡ್ಲಿ ಎರಡೂ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಈ ಥರ ತಟ್ಟೆಗೆ ಹಾಕ್ಕೊಂಡು ಎಲ್ಲ ತಟ್ಟೆಗಳಿಗೂ ನಾವು ನೀಟಾಗಿ ಹಾಕೋಬೇಕಾಗತ್ತೆ. ನಂತರ ಈ ಸ್ಟ್ಯಾಂಡಿಗೆ ನಾವು ನೀಟಾಗಿ ಒಂದು ಜೋಡಿಸ್ಕೋಬೇಕಾಗತ್ತೆ. ಇದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಒಂದು ಪ್ರೆಷರ್ ಕುಕ್ಕರ್ಗೆ ಒಂದು ಎರಡು ಲೋಟದಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಒಂದು ಎರಡು ಲೋಟದಷ್ಟು ನೀರನ್ನ ಸೇರಿಸ್ಕೊಂಡು ಅದನ್ನು ಕಾಯಕ್ಕೆ ಇಟ್ಬಿಡೋಣ. ಅದು ಸ್ವಲ್ಪ ಕಾದ ನಂತರ ನೋಡಿ, ಈ ಇಡ್ಲಿ ಸ್ಟ್ಯಾಂಡ್ನ ಅದರೊಳಗೆ ಇಟ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಇಡೋದು ಬೇಡ. ಒಂದು ಲೋಟನ ಈ ಥರ ಉಲ್ಟಾ ಇಟ್ಬಿಟ್ಟು ಅದ್ರ ಮೇಲೆ ಒಂದು ವೆಯ್ಟ್ನ ನಾವು ಇಟ್ಬಿಟ್ಟು ಸುಮಾರು ಹನ್ನೆರಡು ನಿಮಿಷ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ ಸ್ಟೀಮಲ್ಲಿ. ಸೊ ಅದೆಲ್ಲ ಬೇಯೋ ಅಷ್ಟೊತ್ತಿಗೆ ನಾವು ಇನ್ನೊಂದು ಗುಂಡಿಡ್ಲಿ ತಟ್ಟೆ ಸ್ಟ್ಯಾಂಡಿಗೆ ಕೂಡ ಇವಾಗ ನಾವು ಹಿಟ್ಟನ್ನ ಹಾಕೋತಾ ಇದ್ದೀವಿ ಹಾಕೋತಾ ಇದ್ದೀವಿ. ಸೊ ಇದನ್ನೆಲ್ಲ ನೀಟಾಗಿ ಹಾಕ್ಕೊಂಡು ಇದರಲ್ಲೂ ಕೂಡ ಈ ಥರ ತಟ್ಟೆಯಲ್ಲಿ ಸ್ಟ್ಯಾಂಡ್ನಲ್ಲಿ ಜೋಡಿಸ್ಕೊಂಡು ನಂತರ ಅದೇನು ಸೇಮ್ ಹನ್ನೆರಡು ನಿಮಿಷ ನಾವು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ತಟ್ಟೆ ಇಡ್ಲಿ ಇವಾಗ ಹೇಗೆ ಬೆಂದಿದೆ ಅಂತ ಚೆಕ್ ಮಾಡೋಣ. ಲಿಡ್ನ ಓಪನ್ ಮಾಡಿ ತಟ್ಟೆ ಸ್ಟ್ಯಾಂಡ್ನ ಹೊರಗಡೆ ತೊಗೊಂಡು ಈ ಎಲ್ಲ ಪ್ಲೇಟ್ಸ್ನು ಸಪ್ರೇಟಾಗಿ ತೆಗೆದಿಡೋಣ. ಅದು ಚೆನ್ನಾಗಿ ಕೂಲ್ ಆಗಬೇಕು. ಕೂಲ್ ಆಗೋಕ್ಕಿಂತ ಮುಂಚೆನೇ ನೀವು ಇಡ್ಲಿನ ತೆಗಿಯೋಕ್ಕೆ ಹೋದರೆ ಅದು ಚೆನ್ನಾಗಿ ಬರೋದಿಲ್ಲ. ಸೊ ಈ ತಟ್ಟೆಗಳನ್ನೆಲ್ಲ ನೀಟಾಗಿ ಹೊರಗಿಟ್ಟು ಸ್ವಲ್ಪ ಹೊತ್ತು ಕೂಲ್ ಆಗಲಿ. ಅದು ಕೂಲ್ ಆದಮೇಲೆ ಒಂದು ಸ್ಪೂನ್ ತೊಗೊಂಡು ಈ ಥರ ಸೈಡಿಂದ ನೀಟಾಗಿ ನಾವು ಬಿಡಿಸ್ಕೊಂಡ್ರೆ ಇಡ್ಲಿ ತುಂಬ ಚೆನ್ನಾಗಿ ಬ ಬಿಡುತ್ತೆ ತಟ್ಟೆನ. ಸೊ ಹಾಗಾಗಿ ನೀಟಾಗೂ ಕೂಡ ಬರುತ್ತೆ. ಆದಷ್ಟು ಸ್ವಲ್ಪ ಕೂಲ್ ಆಗೋದಕ್ಕೆ ವೆಯ್ಟ್ ಮಾಡಬೇಕು. ಸೊ ಇದೆಲ್ಲ ಕೂಲ್ ಆದಮೇಲೆ ಇಡ್ಲಿನ ನಾವು ಈ ಥರ ತೆಕ್ಕೋಬೇಕಾಗತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಸೊ ಹೋಟೆಲಲ್ಲಿ ನಾವೇನು ತಿಂತೀವಲ್ಲ ಆಲ್ಮೋಸ್ಟ್ ಅದೇ ಥರ ಇರುತ್ತೆ, ಅದಕ್ಕಿಂತ ಹೆಲ್ದಿಯಾಗಿರುತ್ತೆ ಮನೇಲೇ ಮಾಡ್ಕೊಳ್ಳೋದ್ರಿಂದ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಈ ಥರ ಸಾಫ್ಟಾಗಿ ಮಾಡ್ಕೊಂಡಿರೋ ಇಡ್ಲಿಗೆ ನಾವು ಚಟ್ನಿ ಹಾಕ್ಕೊಂಡು, ಕಾಯಿ ಚಟ್ನಿನೂ ಚೆನ್ನಾಗಿರುತ್ತೆ, ಕಡಲೆ ಬೀಜದ ಚಟ್ನಿನೂ ಚೆನ್ನಾಗಿರುತ್ತೆ, ಸಾಂಬಾರು ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಸಾಂಬಾರು ಹೇಗೆ ಮಾಡೋದು ಅನ್ನೋ ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಅದು ಹೋಟೆಲ್ ಸ್ಟೈಲಲ್ಲೇ ಹೇಗೆ ತಿಂತೀವಲ್ಲ ಸಾಂಬಾರು ಅದೇ ರೀತಿ ಬರುತ್ತೆ. ಈಗ ಗುಂಡಿಡ್ಲಿ ಹೇಗೆ ಬೆಂದಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಇದು ಕೂಡ ಅಷ್ಟೇ, ನಾವು ನೀಟಾಗಿ ತಗೊಂಡ್ಮೇಲೆ ಸ್ವಲ್ಪ ಹೊತ್ತು ಹಾರಕ್ಕೆ ಬಿಡಬೇಕು, ಮುಂಚೆನೇ ತೆಗಿಯೋಕ್ಕೆ ಹೋಗಬಾರ್ದು. ಆವಾಗ ಅದೆಲ್ಲ ಇಡ್ಲಿ ಇಟ್ಟು ಅದಕ್ಕೆ ಕಚ್ಕೊಂಡ್ಬಿಡುತ್ತೆ. ಸೊ ಸ್ವಲ್ಪ ಚೆನ್ನಾಗಿ ಆರಿದ್ಮೇಲೆ ಈ ಥರ ಸ್ಪೂನಿಂದ ನಾವು ನೀಟಾಗಿ ಸೈಡಿಂದನೇ ಬಿಡಿಸ್ಕೊಂಡ್ರೆ ನೀಟಾಗಿ ಇಡ್ಲಿ ಎಲ್ಲ ಬರುತ್ತೆ. ನೋಡಿ ಇದು ಕೂಡ ಎಷ್ಟು ಸಾಫ್ಟಾಗಿ ಫ್ಲಫಿಯಾಗಿ ಬಂದಿದೆ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲೇ ಸೂಪರಾಗಿ ಇಡ್ಲಿ ಬರುತ್ತೆ. ಮುಂದಿನ ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ನಾವು ಬರ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.